ರಾಜಾ ಲಖಮಗೌಡ ಜಲಾಶಯ ಹಿಡಕಲ್ ಡ್ಯಾಂನಿಂದ ಧಾರವಾಡದ ಕೈಗಾರಿಕಾ ಪ್ರದೇಶಗಳಿಗೆ ನೀರು ಒಯ್ಯುವ ಕಾಮಗಾರಿ ಆರಂಭವಾಗಿದ್ದು, ಇದು ರೈತರಿಗೆ ತೀವ್ರ ಆತಂಕ ಸೃಷ್ಟಿ ಮಾಡಿದೆ. ಇದರಿಂದ ಪಾಶಾಪುರದ ಸುತ್ತಮುತ್ತಲಿರುವ ರೈತರು ಈ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕಾಮಗಾರಿ ವೀಕ್ಷಣೆಗೆ ಆಗಮಿಸಿದ ಮೇಲ್ವಿಚಾರಕರನ್ನು, ಅಧಿಕಾರಿಗಳನ್ನು ರೈತರು ತೀವ್ರ ತರಾಟೆ ತೆಗೆದುಕೊಂಡರು.
ಈ ಹೊಲದ ಪರ್ಮಿಷನ್ ತಗೊಂಡ್ ಮಾಡತ್ತೇನ, ನೀ ಯಾರು? ನಾ ಎಲ್ಲಿ, ನೀ ಎಲ್ಲಿ ನಿಂದ ಇದ್ರ ಸೂಪರ್ವೈಸರ್ ಏನಂದ್ರೆ, ನಿನ್ ಪರ್ಮಿಷನ್ ಕೊಡನ್ನಿ. ಏ, ನಮ್ಗೇನ್ ಪರ್ಮಿಷನ್ ಬೇಕಾಗಿಲ್ಲ, ನಾ ಎಲ್ಲ ತಗೊಂಡೇವು, ಶಾಸಕರು ತಗೊಂಡೇವು. ಇಲ್ಲ, ಇಲ್ಲ, ನಿನ್ನೆ ಅದು ನೋಡೇ ಬಂದ್ ಮಾಡಿಸಿದ್ದೇವು. ನಮಗ ಅಚಾನಕ್ ಗೊತ್ತಿಲ್ಲ. ಮತ್ತೆ ಯಾರಿಗೂ ಹೇಳಿದ್ರೆ?
ನೀವು ಏನ್
ನಮಗ ಯಾರು ಹೇಳಿಲ್ಲ.
ರೈತರಿಗೆ ಅನ್ಬೋದು, ಇದು ರೈತರಿಗೂ ಅಲ್ಲ, ಇದು ಇಂಡಸ್ಟ್ರಿಯಲ್ ಅವ್ರ ಲಾಭ ಆಗೋ ಸಲಾಗಿ ಮಾಡತ್ತಾರು. ಇಲ್ಲಿ ನಮ್ಮ ಹೊಲಗಳು ಎಲ್ಲ ಹೊಂಟವು. ಒಬ್ಬೊಬ್ಬರು ಅಷ್ಟ 30 ಗುಂಟೆ, 40 ಗುಂಟೆ ಅದಾವು, ಆ ಹೊಲಾನ ಹೊಕ್ಕವು. ಮತ್ತು ಪರ್ಮಿಷನ್ ಇಲ್ಲ, ಏನಿಲ್ಲ. ಇವ್ರು ಚಾಲೂ ಮಾಡ್ಯಾರು, ಈಗ ನಾವು ಬಂದ್ ಮಾಡಿಸಿದೆವು. ಇದು ಇಲ್ಲೇ ಬಂದ್ ಆಗ್ಬೇಕು. ಮತ್ತು ಅಷ್ಟು ಮೀರಿ ಅವ್ರು ಮಾಡಕತ್ತಾರ, ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಮ್ಮ ಪಾಶಾಪುರ ಗ್ರಾಮದ ರೈತರು ಮತ್ತು ಸುತ್ತಮುತ್ತಲಿನ ರೈತರು ನಾವೆಲ್ಲ ಇಲ್ಲಿ ಯಾಕೆ ಕೂಡಿದೇವಪ್ಪ ಅಂತಂದ್ರ, ಈಗ ಹಿಡಕಲ್ ಡ್ಯಾಮ್ದಿಂದ ಧಾರವಾಡ ಕೈಗಾರಿಕಾ ಕ್ಷೇತ್ರಕ್ಕ ನೀರ ಪೈಪ್ಲೈನ್ ಒಯ್ಯತ್ತಾರು. ಅವ್ರು ಹೆಂಗ್ ಒಯ್ಯತ್ತಾರಪ್ಪ ಅಂತಂದ್ರ, ಈ ರೈತರ ಹೊಲದಾಗ ಸಿಕ್ಕಲ್ಲೇ ಹಡ್ಡಿ ಒಯ್ಯತ್ತಾರ ಅವ್ರು. ಅವ್ರ ಕಡೆ ಕಾನೂನುಬದ್ಧವಾಗಿ ಏನೇನು ಇಲ್ಲ, ಅವ್ರ ಸರ್ವೇನೂ ಇಲ್ಲ, ರಸ್ತೆಯಿಂದ ಎಷ್ಟು ಹಾಕಬೇಕು ಅದು ಇಲ್ಲ, ಸಿಕ್ಕಂಗ ಅವ್ರು ಹಾಕತ್ತಾರು. ಆಮೇಲೆ ಕುಡಿಯೋ ನೀರಿಂದ ನಮ್ಗೆ ಸಮಸ್ಯೆ ಐತಿ. ಬೆಳಗಾವಿ ಊರಿಗೆ ಕುಡಿಯೋ ನೀರಿನ ಸಮಸ್ಯೆ ಐತಿ. ಬೆಳಗಾವ್ದಾಗ ಸಹಿತ ಎಲ್ಲಾರು ಬೆಳಗಾವ್ ಬಂದ್ ಮಾಡ್ಬೇಕು ಅಂತ ತಿಳ್ಕೊಂಡು ನಿನ್ನೆ ಮೀಟಿಂಗ್ ಮಾಡಿದ್ದು ಪೇಪರ್ನಾಗ, ಟಿವಿ ಒಳಗೆ ಬಂದೈತಿ. ಅದಕ್ಕೆ ನಮಗ ನೀರಿಲ್ಲ, ಮತ್ತೆ ಇವ್ರು ಒಂದು TMC ನೀರು ಒಯ್ದ್ರಂದ್ರ ಮುಂದೆ ನಾವ್ ಹೆಂಗ್ ಮಾಡುದಾ? ಅದಕ್ಕೆ ಸಾವುಕಾರ ಹೇಳಿದಾರ, ನವಿಲ್ ತೀರ್ಥದಿಂದ ನೀವು ನೀರು ಒಯ್ಯಿರಿ ಅಂತ ಹೇಳಿ. ಆ ಪ್ರಕಾರ ಅವ್ರು ಏನಾದ್ರು ವಿಚಾರ ಮಾಡ್ಲಿ ಅದನ್ನ. ಅದನ್ನ ನಾವು ಬ್ಯಾಡ ಅನ್ನೋದಿಲ್ಲ. ಇಲ್ಲಿ ರೈತರ ಹೊಲಾನು ಹಾಳ ಮತ್ತು ನೀರು ಇಲ್ಲ. ಅದಕ್ಕೆ ನಮ್ಮ ಪೂರ್ತಿ ಇದಕ್ಕೆ ವಿರೋಧ ಐತಿ ಅಂತ ಹೇಳಿ ಆ ಶಾಸಕರು ದಯಮಾಡಿ ಇದನ್ನ ಗಣನೆಗೆ ತೆಗೆದುಕೊಂಡು ಬಂದ ಈ ಸ್ಕೀಮ ರದ್ದು ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಅವ್ರಿಗೆ ವಿನಂತಿ ಮಾಡ್ತೀವಿ.
ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ ಕನ್ನಡ. ನಮಸ್ಕಾರಗಳು.